ನಮಸ್ಕಾರ ಫ್ರೆಂಡ್ಸ್, ಈಗ ಬರ್ಗರ್ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ. ಮೊದಲಿಗೆ ಸಾಬೂದಾನ ತೆಗೆದುಕೊಳ್ಳಬೇಕು. ಒಂದು ಬಾಣಲಿಯಲ್ಲಿ ತೆಗೆದುಕೊ ತೆಗೆದುಕೊಂಡಿಟ್ಕೊಳ್ಳಿ. ನಂತರ ಇದನ್ನು ಒಂದು ಬಾಣಲಿಯಲ್ಲಿ ನೆನೆ ಹಾಕ್ಕೊಳ್ಳಿ. ನೆನೆ ಹಾಕ್ಕೊಂಡು ಒಂದು ಬಾಣಲಿಲಿ ಹೋಲಿರೋ ಬಾಣಲಿನಲ್ಲಿ ಸೋಸಿಟ್ಕೋಬೇಕು. ಆಮೇಲೆ ನಮಗೆ ಒಗ್ಗರಣೆಗೆ ಬೇಕಾಗುವ ಪದಾರ್ಥಗಳನ್ನೆಲ್ಲ ಹೆಚ್ಚಿಟ್ಕೊಳ್ಳಿ. ಒಲೆ ಹೊತ್ತಿಸ್ಕೊಳ್ಳಿ. ಬಾಣಲಿ ಒಲೆಯ ಮೇಲಿಟ್ಟು ಎಣ್ಣೆ ಹಾಕಿ ನಂತರ ಕಡಲೆ ಬೀಜ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಸ್ವಲ್ಪ ಒಗ್ಗರಣೆ ಆಗುವವರೆಗೆ ಬಿಡಬೇಕು. ಆಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿ. ಜಾಸ್ತಿ ಹೊತ್ತು ಥರ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಒಗ್ಗರಣೆ ಚೆನ್ನಾಗಾಗಲ್ಲ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಬಿಡಿ. ಒಂದು ನಾಲ್ಕು ಮೆಣಸಿನ್ಕಾಯಿ ನಾನು ಹೆಚ್ಚಿ ಇಟ್ಕೊಂಡಿದ್ದೆ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಬಿಡಿ ಒಲೆ, ಇಲ್ಲ ಸೀದೋಗೋ ಚಾನ್ಸ್ ಇರುತ್ತೆ. ಈಗ ಈರುಳ್ಳಿ ಹಾಕ್ಕೊಂಬಿಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಹಸಿದಿದ್ದರೆ ಸ್ಮೆಲ್ ಬರುತ್ತೆ, ಆಮೇಲೆ ಬಾಯಲ್ಲಿ ಕಚ್ ಕಚ್ ಅಂತ ಟೇಸ್ಟ್ ಬರಲ್ಲ. ಅದಕ್ಕಾಗಿ ಸ್ವಲ್ಪ ಗೋಲ್ಡ್ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದ್ರೆ ಸಾಕು. ಜಾಸ್ತಿ ಹೊತ್ತು ಸೀದೋದ್ರೆ ಬಿಟ್ಟರೆ ಟೇಸ್ಟ್ ಬರಲ್ಲ. ಅದಕ್ಕಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬಿಡಿ.
ಈಗ ಉಪ್ಪು ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಜಾಸ್ತಿ ಆದರೆ ಆಮೇಲೆ ಬೇಕಾದರೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದರಲ್ಲಿ ಒಗ್ಗರಣೆಯಲ್ಲಿ ಜಾಸ್ತಿ ಹಾಕೋದು ಬೇಡ. ಈರುಳ್ಳಿ ಚೆನ್ನಾಗಿ ಕರಿಬೇಕು. ಈರುಳ್ಳಿಗೆ ಸ್ವಲ್ಪ ಈರುಳ್ಳಿ ಕರಿಯೋ ಟೈಮಲ್ಲಿ ಸಾಲ್ಟ್ ಹಾಕ್ಕೊಂಬಿಟ್ರೆ ಅದು ಈರುಳ್ಳಿ ಜೊತೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಈಗ ಅರಿಶಿನ ಒಂದು ಸ್ಪೂನು, ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಸ್ಮೆಲ್ ಹೋಗೋ ಹೋಗುತ್ತೆ ಅದು. ಈಗ ಸಾಬುದಾನಿ ರೆಡಿ ಆಗಿರೋ ಇಟ್ಟಿರೋದನ್ನು ಕಾಳನ್ನೆಲ್ಲ ಸ್ವಲ್ಪ ಬಿಡಿಸಿ ಬಿಡಿಸಿ ಒಗ್ಗರಣೆಗೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಚೆನ್ನಾಗಿ ನಾವು ನೀರು ಜಾಸ್ತಿ ಹೊತ್ತು ನೆನೆಯೋ ಥರ ಬಿಡಬಾರ್ದು. ಒಂದು ಲೆವೆಲಲ್ಲಿ ಬಿಟ್ಬಿಟ್ಟು ಅದನ್ನು ಸೋಸಿ ಒಂದು ಜಾಲರಿ ಟೈಪ್ ಇದೆಯಲ್ಲ ಬುಟ್ಟಿ, ಅದರಲ್ಲಿ ಹಾಕಿ ಇಟ್ಕೋಬೇಕು. ನೀರು ಇರಲ್ಲ ಆವಾಗ. ನೀರೆಲ್ಲ ಸೋರಿ ಹೋಗಿತ್ತಂತಂದರೆ ಚೆನ್ನಾಗಿ ಒಗ್ಗರಣೆಗೆ ರೆಡಿಯಾಗಿರುತ್ತೆ ಕಾಳು ಕಾಳು. ಈಗ ಚೆನ್ನಾಗಿ ಕಲಿಸ್ಕೊಂಬಿಡಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮೇಲೆ ಹಾಕ್ಕೊಳ್ಳಿ. ಇದರಿಂದ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ಆಮೇಲೆ ಬಾಯಲ್ಲಿ ಟೇಸ್ಟ್ ಬರುತ್ತೆ. ನೋಡಿ ಈಗ ರೆಡಿಯಾಗಿದೆ. ನೀವು ಬೆಳಗ್ಗೆ ಟಿಫನ್ ಟೈಮಿಗೆ ಇಲ್ಲ ಅಂದರೆ ಸಾಯಂಕಾಲ ಬೇಕಾದರೂ ಈವ್ನಿಂಗ್ ಟೈಮಲ್ಲಿ ಮಾಡ್ಕೋಬೋದು, ಇಲ್ಲ ಮಕ್ಕಳಿಗೆ ಮಾಡಿಕೊಡ್ಬೋದು. ಚೆನ್ನಾಗಿರುತ್ತೆ, ಮಾಡಿ ನೋಡಿ.